ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್, ಕೃಷ್ಣ ಮತ್ತು ಗಣಪತಿ ಆಶೀರ್ವಾದ ಪಡ್ಕೊಳ್ಳಿಕ್ಕೆ ಬಂದ್ರ ಉಡುಪಿಗೆ ಹೇಗೆ?
ಕೃಷ್ಣ, ಗಣಪತಿ ಮತ್ತು ನಿಮ್ಮದು ಆಶೀರ್ವಾದ ಪಡ್ಕೊಳ್ಳಿ ಬನ್ನಿ. ನಿಮ್ಮದು ಬೇಕಲ್ಲ ಆಶೀರ್ವಾದ, ಮಾಧ್ಯಮದವ್ರದ್ದು
ಯಾಕೆ ಸರ್ ಅದು?
ಎಲ್ಲರದ್ದು ಬೇಕು ಆಶೀರ್ವಾದ.
ಹಾಂ, ಇದು ಸೂಕ್ತ ಕಾಲವ ಆಶೀರ್ವಾದ
ಸರ್, ಧರ್ಮಸ್ಥಳವನ್ನ
ಹಾಂ,
ಮಾಡುವಂತ ಸೂಕ್ತ ಕಾಲವ ಅಂತದ್ದು? ಸೆಪ್ಟೆಂಬರ್ ಬಹಳ ಚರ್ಚೆ ಆಗ್ತಾ ಇದೆ.
ಅದೆಲ್ಲ ಏನಿಲ್ಲ, ನಂದು ಮಾಮೂಲಿ ರೊಟೀನ್ ಪದ್ಧತಿ. ಭಾಳ ವರ್ಷದಿಂದ ನನಗೆ ಈ ಸರ್ಕಾರ ಬಂದ ಮೇಲೆ ಅವ್ರಿಗೆ ನನಗೆ ಆಹ್ವಾನ ಮಾಡ್ತಾಯಿದ್ರು, ಬರೋಕ್ಕಾಗಿರಲಿಲ್ಲ. ಬಟ್ ಈ ಸಂದರ್ಭದಲ್ಲಿ ನಾನು ಒಪ್ಕೊಂಡೆ ಬರ್ತೀನಿ ಅಂತ.
ಸರ್ ಧರ್ಮಸ್ಥಳವನ್ನ ಬಿಜೆಪಿ ಮತ್ತು ಜೆಡಿಎಸ್ ರಾಜಕೀಯ ವೇದಿಕೆ ಮಾಡ್ಕೊಳ್ಳಿಕ್ಕೆ ಹೊರಡ್ತಾ ಇದೆ.
ಸೊ
ನಾಳೆ ಜೆಡಿಎಸ್ನ ಜಾಥಾ, ನಾಡ್ದು ಬಿಜೆಪಿ ಸಮಾವೇಶ, ಏನ್ ಹೇಳ್ತೀರಿ?
ಅವ್ರಿಗಿನ್ನೇನು ವೃತ್ತಿ ಇಲ್ಲ, ಬದುಕಿನ ಬಗ್ಗೆ ನೋಡೋದಿಲ್ವಲ್ಲ. ಅವ್ರ ಭಾವನೆ ಮೇಲೆ ಬರೀ ಧರ್ಮದಲ್ಲೇ ರಾಜಕಾರಣ ಮಾಡ್ತಾ ಇದ್ದಾರೆ ಹೊರತು ಬದುಕಿನಲ್ಲಿ ರಾಜಕಾರಣ ಮಾಡ್ತಾ ಇಲ್ಲ.
N I N ಸರ್ಕಾರ sir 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 Mysuru ಮೈಸೂರದೊಂದು ಒಡೆಯರ್ ಮಾತೆಯವರು.
sir, ಸರ್ಕಾರದ ನಿಲುವು ಏನಿರ್ತದೆ ಸರ್? ಅದರ ಬಗ್ಗೆ ಸರ್ಕಾರದ ನಿಲುವು ಏನಿರ್ತದೆ sir? Sir.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.